ಉತ್ತರ ಕರ್ನಾಟಕದ ಹೆಮ್ಮೆಯ ರೈತ ಧ್ವನಿ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಮುಂಡರಗಿ ಪೊಲೀಸ್ ಠಾಣೆಯ ಪೊಲೀಸರಿಂದ ಭರ್ಜರಿ ಕಾರ್ಯಾಚರಣೆ. ಕಳ್ಳತನವಾದ ಒಂದು ರೋಟಾವೇಟರ್, ಎರಡು ಟ್ರ್ಯಾಕ್ಟರ್ ಟೇಲರ್ಗಳು ಮತ್ತು ಒಂದು ವಾಟರ್ ಟ್ಯಾಂಕರ್ ಸೇರಿ ಒಟ್ಟು 8,50,000 ರೂಪಾಯಿ ಮೌಲ್ಯದ ವಸ್ತು ಕಳ್ಳತನ ಮಾಡಿದ್ದ ಎರಡು ಆರೋಪಿಗಳನ್ನು ಬಂಧನ ಮಾಡಿದ್ದಾರೆ. ಗದಗ ಜಿಲ್ಲೆಯ ಮುಂಡರಗಿ ಶಹರದ ಹೇಮರೆಡ್ಡಿ ಮಲ್ಲಮ್ಮ ನಗರದಲ್ಲಿರುವ ಶರಣಪ್ಪ ಚನ್ನಬಸಪ್ಪ ಶೆಡ್ಡಿಗೇರಿ ಅವರು ಬಯಲು ಜಾಗೆಯಲ್ಲಿಟ್ಟಿದ್ದ ರೋಟಾವೇಟರ್ ಕಳ್ಳತನವಾದ ಬಗ್ಗೆ ಮುಂಡರಗಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಕಳ್ಳತನವಾದ ರೋಟಾವೇಟರ್ ಪತ್ತೆ ಕಾರ್ಯಕ್ಕಾಗಿ ಬಿಎಸ್ ನೇಮನಗೌಡ ಪೊಲೀಸ್ ಅಧೀಕ್ಷಕರು ಗದಗ ಜಿಲ್ಲೆಯ ಇವರ ಆದೇಶದಂತೆ ವಿಶೇಷ ತಂಡ ರಚನೆ ಮಾಡಿದ್ದು, ಎಂಬಿ ಸಂಕದ್ ಹೆಚ್ಚುವರಿ ಗದಗ ಜಿಲ್ಲಾ ಅಧೀಕ್ಷರು ಹಾಗೂ ಪ್ರಭುಗೌಡ ಕಿರಿದಳ್ಳಿ ಡಿಎಸ್ಪಿ ನರಗುಂದ್ ಉಪವಿಭಾಗ ಇವರ ಮಾರ್ಗದರ್ಶನದಲ್ಲಿ ಮಂಜುನಾಥ್ ಕುಸ್ಕುಲ್ ಪೊಲೀಸ್ ಇನ್ಸ್ಪೆಕ್ಟರ್ ಮುಂಡರಗಿ, ಸುಮಾ ಗೊರ್ಬಾಳ್ ಪಿಎಸ್ಐ ಮುಂಡರಗಿ ಇವರ ನುರಿತ ಸಿಬ್ಬಂದಿಗಳಾದ ಎಎಸ್ಐ ರವರಾದ ಎಸ್ಡಿ ನರ್ತಿ, ವಿಐ ತಂಡ್ರಿ, ಡಿಎಂ ಹೊಣಕೇರೆ ಮತ್ತು ಅಪರಾಧ ವಿಭಾಗದ ಸಿಬ್ಬಂದಿಗಳಾದ ಜಯ ಬಚ್ಚೇರಿ, ಅವಿನಾಶ್ ಬ್ಯಾಳಿ, ಎಚ್ಕೆ ನದಾಬ್, ಬಸವರಾಜ್ ಬನ್ಕಾರ್ ಹಾಗೂ ಸಿಬ್ಬಂದಿಗಳಾದ ಮಹೇಶ್ ಗೊಳಕಿ, ಮಹೇಶ್ ಹೂಗಾರ್ ಇತರರು ಸೇರಿ ತನಿಖೆ ಆರಂಭಿಸಿದ ತಂಡ ಕಳ್ಳತನ ಮಾಡಿದ ಆರೋಪಿಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದು, ಬಂಧಿತರ ವಿಚಾರಣೆ ನಡೆಸಿದ್ದಾರೆ. ಈ ಕಾರ್ಯಕ್ಕೆ ಇಲಾಖೆಯ ಮೇಲಾಧಿಕಾರಿಗಳು ಸೂಕ್ತ ಬಹುಮಾನವನ್ನು ಘೋಷಿಸಿದ್ದಾರೆ ಹಾಗೂ ಸಾರ್ವಜನಿಕರು ಸಹ ಹರ್ಷ ವ್ಯಕ್ತಪಡಿಸಿದ್ದಾರೆ. ವರದಿ ಈರಣ್ಣ ಹಡಪದ್, ಲಕ್ಷ್ಮೇಶ್ವರ್. ರೈತ ಧ್ವನಿ ನ್ಯೂಸ್, ಹಾವೇರಿ. ಬಹುಮಾನವನ್ನು ಘೋಷಿಸಿದ್ದಾರೆ.